ಅದರಲ್ಲೂ ವಿಶೇಷವಾಗಿ ಈಗ ನಿಮ್ಗೆ ತಿಳಿದ ಹಾಗೆ ಪಿತೃಪಕ್ಷ ನಡೀತಾ ಇರುವಂತದ್ದು. ಪಿತೃಪಕ್ಷಕ್ಕಾಗಿ ವಿಶೇಷವಾದಂತಹ ಪೂಜೆ, ಗೋದಾನ ಸೇವೆ ಮತ್ತೆ ಅಷ್ಟೇ ಅಲ್ಲದೆ ಇವುಗಳಿಗೆಲ್ಲ ಹಲವಾರು ಜನ ಪ್ರೀತಿಯಿಂದ ಭಕ್ತಿಯಿಂದ ವಿಶೇಷವಾದ ಆಹಾರ ಒಂದು ಒದಗಿಸುವ ಸಲುವಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ. ತುಂಬಾ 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 ಧನ್ಯವಾದಗಳು. ನಿಮ್ಮೆಲ್ಲರ ಹೆಸರಿನಲ್ಲಿ ಇವತ್ತಿನ ದಿನ ಗೋಪೂಜೆ ಹಾಗೂ ಗೋಗ್ರಾಸ ಸೇವೆ ಆಗಿದೆ. ಅಷ್ಟೇ ಅಲ್ಲದೆ ಗೋಗಳಿಗೆ ವಿಶಿಷ್ಟವಾದಂತ ನೋಡಿ, ಇದೆಲ್ಲ ನುರುಕ್ಲು ಅಂತ ಆಯ್ತಾ. ಈ ನುರುಕ್ಲು ಸಸ್ಯ ಎಲ್ಲ ಎಷ್ಟು ಅದ್ಭುತವಾದ ಔಷಧಿ ಸಸ್ಯವೂ ಹೌದು. ಈಗ ಇಲ್ಲಿ ನಿಮ್ಗೇನ್ ಕಾಣಿಸ್ತಾ ಇದೆ ಈ ಕಾಯಿ ನುರುಕ್ಲು ಕಾಯಿ ಇದು ನೋಡಿ, ಹಸುವಿಗೆ ಕೊಟ್ಟಂತ ನಾನು ತಿಂತಾ ಇದ್ದೇನೆ. ಹೀಗೆ ಈ ನುರುಕ್ಲು ಸಸ್ಯ ಎಲ್ಲ ಗಂಟಲು ನೋವಿಗೆ ತುಂಬಾ ಒಳ್ಳೆ ಔಷಧಿ. ಅಂದ್ರೆ ಬೀಜ ಅಲ್ಲ, ಈ ಸಸ್ಯದ ಬೇರು. ಅತ್ಯುತ್ತಮವಾದಂತಹ ಔಷಧಿಯೂ ಹೌದು. ಸೊ ಇಂತಹ ಔಷಧಿ ಸಸ್ಯಗಳನ್ನ ನೋಡಿ ಇಲ್ಲಿ ಎಷ್ಟು ಹಣ್ಣುಗಳಿದಾವೆ ಅಂತ. ಸೊ ಇಂತಹ ಈ ಒಂದು ಔಷಧಿ ಸಸ್ಯಗಳನ್ನ ನಾವು ಹಸುಗಳಿಗೆ ಕೊಡೋದ್ರಿಂದ ಇದೆಲ್ಲ ಗಂಟಲು ನೋವಿಗೆಲ್ಲ ತುಂಬಾ ಒಳ್ಳೆ ಔಷಧಿ. ಇಂತಹ ಔಷಧೀಯ ಸಸ್ಯಗಳನ್ನ ಹಸುಗಳಿಗೆ ಕೊಡೋದ್ರಿಂದ ಅವು ಇದನ್ನ ತಿಂದು ನಂತರ ನೀಡುವಂತ ಹಾಲೇನಿದೆ ಆ ಹಾಲಿನ ಗುಣಮಟ್ಟ, ಇದೇ ಔಷಧಿ ಪ್ರೊಸೆಸ್ ಆಗಿ ಆ ಹಾಲಿನಲ್ಲಿ ಅದರ ಆಕ್ಟಿವ್ ಪ್ರಿನ್ಸಿಪಲ್ಸ್ ಅನ್ನ ಕೊಡುತ್ತೆ. ಯಾಕಂದ್ರೆ ಯಾವುದೇ ಔಷಧಿ ಅಂತ ಬಂದಾಗ ಅದರ ಆಕ್ಟಿವ್ ಪ್ರಿನ್ಸಿಪಲ್ಸ್ಗಳು ಕೆಲವೊಂದು ಫ್ಯಾಟ್ ಸೊಲ್ಯೂಬಲ್ ಇರುತ್ತೆ, ಕೆಲವೊಂದು ವಾಟರ್ ಸೊಲ್ಯೂಬಲ್ ಇರುತ್ತೆ. ನೋಡಿ ಎಷ್ಟು ಅವಳು ತಿನ್ನುವಾಗ ಆ ಆಹಾರದ ಮೇಲೆ ಇವಳಿಗಾಸೆ, ಇವಳು ತಿನ್ನುವಾಗ ಇವಳಿಗಾಸೆ, ಹೌದಾ? ಎಲ್ಲ ಹಸುಗಳು ಇವತ್ತು ರುಚಿ ರುಚಿಯಾಗಿ ಹಸಿ ಹಸಿ ಆದಂತಹ ಹಸಿ ಮೇವನ್ನ ನೋಡಿ ಎಷ್ಟು ತಾಜಾ ತಾಜಾ ಮೇವು ಇವುಗಳಿಗಾಗಿ ಕಿತ್ತು ತಂದಿರುವಂಥದ್ದು. ನಮ್ಮ ಕಾಳಿ ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ದಾಳೆ ಇವತ್ತು. ಅರ್ಶಿನ ಕುಂಕುಮ ಹಚ್ಚಿ ಎಷ್ಟು ಚಂದ ಕಾಣಿಸ್ತಿದ್ಯಲ್ಲ ಕಾಳಿ ನೀನು. ಕಾಳಿ ರುಚಿ ಇದ್ದ ಹುಲ್ಲೆಲ್ಲ. ಗೋವುಗಳ ಮೇವಿಗೆ ಆಹಾರ ನೀಡಿದ ನಿಮ್ಮೆಲ್ಲರಿಗೂ ತುಂಬಾ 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 ಧನ್ಯವಾದಗಳು. ಪಿತೃಪಕ್ಷ ಅನ್ನುವಂಥದ್ದು ಗೋವುಗಳ ಸೇವೆಯನ್ನ ಮಾಡ್ಲಿಕ್ಕೆ, ವಿಶೇಷವಾಗಿ ಗೋವುಗಳಿಗೆ ಮೇವನ್ನ ಒದಗಿಸುವಲ್ಲಿ ಅತ್ಯಂತ ಉತ್ಕೃಷ್ಟವಾದಂತಹ ಸಮಯ ಇದು. ನೋಡಿ, ಇವಳು ಶ್ರೇಷ್ಠ, ಶ್ರೇಷ್ಠವಾದವಳು ಶ್ರೇಷ್ಠ ಅಲ್ದ ಶ್ರೇಷ್ಠ, ರುಚಿ ಇದ್ದ ಹುಲ್ಲು.
ಇವನ್ ನೋಡಿ ನಮ್ಮ ಕಾನ್ಹ ಆರಾಮದಲ್ಲಿ. ಎಷ್ಟೊಂದ್ ಜನ ಕೇಳ್ತಾ ಇರ್ತೀರಾ ಇದನ್ನ ನೋಡಿದ ತಕ್ಷಣ, ಯಾಕೆ ಸರಪಳಿ ಹಾಕಿದೀರಾ, ಅವುಗಳಿಗೆ ನಿಲ್ಲಕ್ಕಾಗತ್ತಾ ಕೂರಕ್ಕಾಗತ್ತಾ ಅಂತ. ನಿಮ್ಗೆ ಇಲ್ಲೇ ಇಬ್ಬರು ಕಾಣಿಸ್ತಿದ್ದಾರೆ. ಅವ್ನ್ ಎಷ್ಟು ಕಂಫರ್ಟೇಬಲ್ ಆಗಿದ್ದಾನಂತಂದ್ರೆ ನೋಡಿ, ಕೂತಲ್ಲಿಯೇ ಆರಾಮಾಗಿ ಮೇವನ್ನ, ಹಸಿ ಮೇವನ್ನ ತಿಂತಾ ಇದ್ದಾನೆ. ಶ್ರೇಷ್ಠ ನಿಂತು ತಿಂತಾ ಇದ್ದಾಳೆ. ಇಲ್ಲಿ ನೀವು ನೋಡ್ಬೋದು ಪ್ರತಿಯೊಂದು ಹಸುಗಳು ಕೂಡ ಅತ್ಯಂತ ಕಂಫರ್ಟೇಬಲ್ ಆಗಿ, ಇದು ನೋಡ್ಲಿಕ್ಕೆ ಅಯ್ಯೋ ಸರಪಳಿ ಅಂತ ಅನ್ಸುತ್ತೆ, ಆದ್ರೆ ನಿಜಕ್ಕೂ ಹೇಳೋದಾದ್ರೆ ಹಗ್ಗಕ್ಕಿಂತಲೂ ಹೆಚ್ಚು ಕಂಫರ್ಟೇಬಲ್ ಆಗಿರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಇನ್ನೊಂದು ಹೊಸ ಶುಭ ಸುದ್ದಿ ಇದೆ. ಇದೇ ಬರುವ 2025ನೇ ಇಸ್ವಿ ಮುಗಿಯುವುದರ ಒಳಗಾಗಿ ಈ ಎಲ್ಲಾ ಹಸುಗಳು ಕೂಡ ಸರಪಳಿಯೂ ಇಲ್ಲದೆ ಹಗ್ಗವೂ ಇಲ್ಲದೆ ಫ್ರೀ ಆಗಿ ಮುಕ್ತವಾಗಿ ಓಡಾಡಿಕೊಂಡಿರುವಂತಹ ವ್ಯವಸ್ಥೆಯನ್ನ ನಾವು ಗೋಶಾಲೆಯಲ್ಲಿ ಕಲ್ಪಿಸ್ತಾ ಇದ್ದೀವಿ. ಇದು ನಮಗೂ ಅತ್ಯಂತ ಒಂದು ಸಾರ್ಥಕತೆಯನ್ನು ಹಾಗೂ ಖುಷಿಯನ್ನ ಕೊಡುವಂತಹ ವಿಷಯ. ಹಾಗೆ ನಿಮಗೂ ಕೂಡ ಇದನ್ನ ನೋಡಿ ಕಣ್ತುಂಬ್ಕೊಳ್ಳೋಕೆ ಕಾತರತೆಯಿಂದ ನೀವು ಕಾಯ್ತೀರಾ ಅನ್ನೋದು ನಮ್ಗೆ ಗೊತ್ತಿದೆ. ನಿಮ್ಮೆಲ್ಲರ ಸಹಾಯ ಸಹಕಾರದಿಂದಾಗಿ ಗೋಶಾಲೆಯ ಎಲ್ಲ ಹಸುಗಳು ಆರೋಗ್ಯವಾಗಿದ್ದಾವೆ, ಎಲ್ಲವೂ ಸಮೃದ್ಧವಾಗಿದ್ದಾವೆ. ನೋಡಿ, ಯಥೇಚ್ಛವಾಗಿ ಅಂದ್ರೆ ಅವುಗಳಿಗೆ ಒಬ್ಬೊಬ್ಬರಿಗೆ ಹಾಕಿದ ಮೇವುಗಳನ್ನ ನೀವು ನೋಡ್ಬೋದು. ಇಲ್ಲಿ ಯಾರಿಗೂ ಕೂಡ ಈಗ ಹಾಲು ಕೊಡುವ ಹಸುಗೆ ಜಾಸ್ತಿ, ಇದಕ್ಕೆ ಕಮ್ಮಿ ಅಂತಲ್ಲ, ಎಲ್ಲರಿಗೂ ಭರ್ಪೂರವಾಗಿ ಅವುಗಳಿಗೆ ಯಥೇಚ್ಛವಾಗಿ ಬೇಕಾಗುವಷ್ಟು ಅವುಗಳಿಗೆ ನಾವು ಮೇವನ್ನ ಕೊಡ್ತಾ ಇದ್ದೀವಿ. ಈಗ ಕಾನ್ಹ ಇವನು ಬುಲ್, ಆದ್ರೆ ಇವನು ಎತ್ತು ಅನ್ನೋ ಕಾರಣಕ್ಕೆ ಇವನಿಗೆ ಏನನ್ನೂ ಕೊರತೆ ಮಾಡಿಲ್ಲ. ಇನ್ಫ್ಯಾಕ್ಟ್ ಎಲ್ಲರಿಗಿಂತ ಸ್ವಲ್ಪ ಹೆಚ್ಚನ್ನೇ ಹಾಕಿದೀವಿ ಅವನ ಬೆಳವಣಿಗೆಗೆ ಸಹಾಯ ಆಗೋ ರೀತಿಯಲ್ಲಿ. ಹೀಗೆ ನಮ್ಮ ಗೋಶಾಲೆಯಲ್ಲಿರೋ ಪ್ರತಿಯೊಂದು ಹಸುಗಳನ್ನ ತಾಯಿ ಸ್ವರೂಪದಲ್ಲಿ ನಾವು ನೋಡ್ಕೊಂಡು ಹೋಗ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಗೋಶಾಲೆಯ ಅಭಿವೃದ್ಧಿಯ ನಿಟ್ಟಿನಲ್ಲಿ ಇನ್ನೊಂದು ಅತ್ಯಂತ ಪ್ರಮುಖವಾದ ಒಂದು ಮೈಲಿಗಲ್ಲಂತಂದ್ರೆ, ಮುಕ್ತವಾಗಿ ಅವು ಯಾವುದೇ ರೀತಿಯ ಹಗ್ಗವೂ ಇಲ್ಲದೆ ಸರಪಳಿಯೂ ಇಲ್ಲದೆ ಇರುವಂತಹ ವ್ಯವಸ್ಥೆ ಇದೇ 2025ನೇ ಇಸ್ವಿ ಮುಗಿಯುವುದರ ಒಳಗಾಗಿ ಆಗಲಿದೆ. ಇವತ್ತಿನ ದಿನ ಆ ಸಂಕಲ್ಪವನ್ನ ಮಾಡಿ ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನ ನಾವು ನೆರವೇರಿಸಿದ್ದೇವೆ. ಈ ಒಂದು ಪಿತೃಪಕ್ಷದಲ್ಲಿ ಈ ಸಂಕಲ್ಪ ಕೈಗೂಡತ್ತೆ ಅನ್ನೋದು ನಮ್ಗೆ ಖಂಡಿತ ಭರವಸೆ ಇದೆ. ಸೊ ನಿಮ್ಗೂ ಕೂಡ ಇದ್ರ ಬಗ್ಗೆ ನಾವೆಲ್ಲ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಯಾವ ರೀತಿಯಾಗಿ ಈಗ ನೀವು 2026ನೇ ಇಸ್ವಿಯಲ್ಲಿ ನಮ್ಮ ಸಸ್ಯ ಸಂಜೀವಿನಿಯನ್ನ, ನಮ್ಮ ಬ್ರಹ್ಮಶ್ರೀ ದೈವರಾತ ಗೋಶಾಲೆಯನ್ನ ನೀವು ನೋಡ್ಲಿಕ್ಕೆ ಬಂದಾಗ ನಿಮಗೊಂದು ವಿಶಿಷ್ಟವಾದ ಅನುಭವ ಅಲ್ಲಿ ಸಿಗಲಿದೆ. ಏನಂತಂದ್ರೆ ಈ ಎಲ್ಲ ಹಸುಗಳು ಕೂಡ ಯಾವುದೇ ರೀತಿಯ ಕಡಿವಾಣವಿಲ್ಲದೆ, ಯಾವುದೇ ರೀತಿಯ ಹಗ್ಗ ಇಲ್ಲದೆ, ನಿರ್ಬಂಧನೆಯೇ ಇಲ್ಲದೆ ಸ್ವತಂತ್ರವಾಗಿ ಆರೋಗ್ಯಕರವಾಗಿ ಓಡಾಡಿಕೊಂಡು ಇರುವಂತಹ ದೃಶ್ಯ ನೀವು ಇನ್ನು ಕೆಲವೇ ತಿಂಗಳಲ್ಲಿ ನೋಡ್ಲಿಕ್ಕಿದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಮುಂದುವರಿಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಶ್ರೇಷ್ಠನ ನೋಡಿದ್ರಿ, ಕಾನ್ಹನ ನೋಡಿಲಿ, ಈಕೆ ಅಂತೂ ನೋಡಿ ಕಾಮಧೇನು ಸ್ವರೂಪಿಣಿ. ನಮ್ಮ ಇನ್ನು ಈ ಗೋಶಾಲೆಯಲ್ಲಿರುವಂತಹ ನಮ್ಮ ಶ್ರೀರಾಮಚಂದ್ರನನ್ನ ಬಲರಾಮ ಅಂತ ಕೂಡ ಕರಿತೀವಿ ನಾವು ಪ್ರೀತಿಯಿಂದ. ಶ್ರೀರಾಮಚಂದ್ರನ ತಾಯಿ. ಬಲರಾಮ ಹೋಗುವುದಕ್ಕೆ ಜಸ್ಟ್ ಒಂದು ದಿನ ಪೂರ್ವದಲ್ಲಿ ಹುಟ್ಟಿದವನು ಇವನು ಶ್ರೀರಾಮ. ಹಾಗಾಗಿ ಆ ಶ್ರೀರಾಮನ ಒಂದು ನಿಕ್ ನೇಮ್ ಆಗಿ ನಾವು ಬಲರಾಮ ಅಂತ ಕೂಡ ಅವನನ್ನ ಕರಿತೀವಿ.
ಎಲ್ಲರೂ ಅರಿಶಿನ ಕುಂಕುಮವನ್ನು ಹಚ್ಚಿಕೊಂಡು ಎಷ್ಟು ಸುಂದರವಾಗಿ ನಮ್ಮ ಗೋಮಾತೆಯರು ಚಂದ ಚಂದ ಕಾಣಿಸ್ತಾ ಇದ್ದಾರೆ. ಈಕೆ ಗೌರಿ, ಗೌರಿ ಸುಖ ಪ್ರಸವವನ್ನ ಮಾಡಿ ನಂತರ ಕರ್ಣನನ್ನ ಜನನ.